ಈತ ಯುವಕ ಆಗಿದ್ದಾನೆ, ವಿಶೇಷವಾದ ಕಾರ್ಯನ ಜನ ನಿರೀಕ್ಷಣೆ ಮಾಡ್ತಾರೆ. ಹೆಚ್ಚಿನ ಮತಗಳಿಂದ ಈಗ ನಮ್ಮ ಕ್ಷೇತ್ರದಲ್ಲಿ ಅವನ್ನು ಗೆಲ್ಲಿಸುವಂಥ ಪ್ರಯತ್ನ ನಾವೆಲ್ಲ ಮಾಡ್ತೇವೆ. ಬಿ ಜೆ ಪಿ ದಳದ ಒಪ್ಪಂದ ಇದು ಸರಿಯಾದ ಒಪ್ಪಂದ ಅಲ್ಲ ಅಂತ ಮತದಾರರ ಮನಸ್ಸಲ್ಲಿ ಬಂದಿದೆ.
ಸರ್, ಇನ್ನೇನು ಕೆಲವು ದಿನಗಳು ಬಾಕಿ ಇದೆ ಮತದಾನಕ್ಕೆ.
ಹಾಂ, ಇಪ್ಪತ್ತಾರನೇ ತಾರೀಕು, ಇಪ್ಪತ್ತಾರು ನಾಲ್ಕು ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು ಅಂತಿಮ ಮತದಾನ ಆಗ್ತದೆ.
ಹೌದು ಎಸ್ ಸರ್.
ಈ ಕ್ಷೇತ್ರದಲ್ಲಿ ಬಹುಶಃ ಅಂತರಸಂತೆ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಕಾಂಗ್ರೆಸ್ಸಿನ ತಾಣ.
ಹೌದು ಸರ್.
ಯಾವಾಗಲೂ ಕೂಡ ಕಾಂಗ್ರೆಸ್ಸು ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಮ್ ಎಲ್ ಎ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟಂಥ ಒಂದು ಕ್ಷೇತ್ರ. ಈ ಸಂದರ್ಭದಲ್ಲೂ ಕೂಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸುನಿಲ್ ಬೋಸ್ರವರು, ಅವ್ರ ತಂದೆ ಜಿಲ್ಲಾ ಪಂಚಾಯತ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ ಆಗಿದ್ದಾರೆ, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಕೂಡ ಆಗಿದ್ದಾರೆ, ಜನಾನುರಾಗಿಗಳಾಗಿದ್ದಾರೆ. ಈತ ಯುವಕ ಆಗಿದ್ದಾನೆ, ವಿಶೇಷವಾದ ಕಾರ್ಯನ ಜನ ನಿರೀಕ್ಷಣೆ ಮಾಡ್ತಾರೆ. ಹಾಗಾಗಿ ಇವನಿಗೂ ಕೂಡ ಅತ್ಯಂತ ಹೆಚ್ಚಿನ ಮತಗಳಿಂದ ಈಗ ನಮ್ಮ ಕ್ಷೇತ್ರದಲ್ಲಿ ಅವನ್ನು ಗೆಲ್ಲಿಸುವಂಥ ಪ್ರಯತ್ನ ನಾವೆಲ್ಲ ಮಾಡ್ತೇವೆ. ನಮ್ಮೆಲ್ಲರ ಜವಾಬ್ದಾರಿ. ಅವೆಲ್ಲಕ್ಕಿಂತ ಮಿಗಿಲಾಗಿ ಈಗ ಇವನಿಗೆ ಬಿ ಜೆ ಪಿ ಮತ್ತು ನಮಗೆ ಇಲ್ಲಿ ಎಚ್ ಡಿ ಕೋಟೆಯಲ್ಲಿ ದಳ ಮತ್ತು ಕಾಂಗ್ರೆಸ್ಸು ಪರ್ಯಾಯವಾಗಿ ಎಲ್ಲ ಚುನಾವಣೆಗಳಲ್ಲೂ ಪೈಪೋಟಿ ನಡೆಸ್ತಾ ಇದ್ವಿ. ಇಲ್ಲಿ ಬಿ ಜೆ ಪಿಗೆ ಅಸ್ತಿತ್ವ ಇರಲಿಲ್ಲ. ಈಗ ಜನತಾದಳ ಬಿ ಜೆ ಪಿ ಜೊತೆಗೆ ಸೇರಿಕೊಂಡದ್ರಿಂದ ಬಿ ಜೆ ಪಿ ದಳ ಎರಡೂ ಒಟ್ಟಾಗಿ ಒಂದು ಕ್ಯಾಂಡಿಡೇಟ್ ಮತ್ತು ಕಾಂಗ್ರೆಸ್ ಒಂದು ಕ್ಯಾಂಡಿಡೇಟ್ ಇದೆ. ಆದಾಗ್ಯೂ ಕೂಡ ದಳದಲ್ಲಿರ್ತ ದಳದಲ್ಲಿ ಈಗಾಗಲೇ ಬಿ ಜೆ ಪಿಗೆ ಹೋಗಿರ್ತಕ್ಕಂಥವ್ರು, ದಳದ ಮತದಾರರು ಈ ನಿಲುವನ್ನ ಒಪ್ತಾ ಇಲ್ಲ. ಜಾತ್ಯತೀತ ಅಂತಕ್ಕಂಥದ್ದನ್ನು ತೆಗೆದು ಜನತಾದಳ ಅಂತ ಇಟ್ಕೊಳ್ಳಿ ಅನ್ನೋಂಥದ್ದಿದೆ. ಜೊತೆಗೆ ಈ ಒಪ್ಪ ಒಪ್ಪಂದ, ಒಳ ಒಪ್ಪಂದ ಏನಿದೆ ಬಿ ಜೆ ಪಿ ದಳದ ಒಪ್ಪಂದ, ಇದು ಸರಿಯಾದ ಒಪ್ಪಂದ ಅಲ್ಲ ಅಂತ ಮತದಾರರ ಮನಸ್ಸಲ್ಲಿ ಬಂದಿದೆ. ಜೊತೆಗೆ ಕಾಂಗ್ರೆಸ್ಸು ವಿಶೇಷವಾಗಿ ಈ ಅಂ ಐದು ಅಂಶದ ಕಾರ್ಯಕ್ರಮದ ಚೌಕಟ್ಟಿನಲ್ಲಿ ವಿಶೇಷವಾದ ಸವಲತ್ತನ್ನು ಮಹಿಳೆಯರಿಗೆ, ಯುವಕರಿಗೆ ಇತ್ಯಾದಿ ಎಲ್ಲರೂ ಕೂಡ ಎಲ್ಲ ಹಂತದಲ್ಲೂ ಕೂಡ ಉತ್ತಮವಾದಂಥ ಯೋಜನೆಗಳನ್ನ ಹಾಕ್ಕೊಂಡಿದೆ. ಮೋದಿರವರು ಈ ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗ್ತದೆ, ರಾಜ್ಯ ಸರ್ಕಾರದ ವೆಲ್ತನ್ನ ದುರುಪಯೋಗ ಪಡ್ಕೋತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದರು ಮುಂಚೆ.
ಅದಾದ ನಂತರ ಈಗ ಕರ್ನಾಟಕ ರಾಜ್ಯದಲ್ಲಿ ಯಾವ ಕಾರ್ಯಕ್ರಮಗಳು ನಿಂತಿಲ್ಲ, ಮಾಮೂಲಂತೆ ಎಲ್ಲ ಕಾರ್ಯಕ್ರಮಗಳು ಉತ್ತಮವಾಗಿ ನಡೀತಾ ಇದೆ. ಮತ್ತು ನಾವು ಏನು ಐದು ಕಾರ್ಯಕ್ರಮಗಳ ಯೋಜನೆ ಮಾಡಿ ಕೊಡ್ತಾ ಇದ್ದೀವಿ, ಅವೆಲ್ಲ ಸಮರ್ಪಕವಾಗಿ ಸಾಮಾನ್ಯ ಜನರಿಗೆ ತಲುಪುವಂಥ ಪ್ರಯತ್ನ ಆಗಿದೆ. ಅವರೆಲ್ಲರೂ ತುಂಬ ಖುಷಿಯಾಗಿದೆ. ಸರ್ಕಾರದಿಂದ ನಮಗೊಂದಷ್ಟು ಸವಲತ್ತುಗಳು ಸಿಗ್ತಾ ಇದೆ. ಕಾಂಗ್ರೆಸ್ ಅಲ್ಲದೆ ಇನ್ಯಾವುದೇ ಪಕ್ಷದಿಂದ ಈ ಬಡವರ ಏಳಿಗೆ, ಶೋಷಿತರ ಏಳಿಗೆ, ಹರಿಜನರು ಗಿರಿಜನರ ಏಳಿಗೆ ಮತ್ತು ಸರ್ವತೋಮುಖವಾದ ಅಭಿವೃದ್ಧಿ ರಾಜ್ಯದಲ್ಲಿ ಆಗೋದಿಲ್ಲ. ಆ ಕಾರಣದಿಂದ ಕಾಂಗ್ರೆಸ್ ಒಂದೇ ಬಲಿಷ್ಠವಾದಂಥ ಪಕ್ಷ ಆಗಬೇಕು ಅಂತಕ್ಕಂಥ ಮನಸ್ಥಿತಿ ಬಂದಿದೆ ಅವರಿಗೆ. ಆ ಕಾರಣದಿಂದ ಈ ಲೋಕಸಭಾ ಕ್ಷೇತ್ರದಲ್ಲಿ ನೂರಕ್ಕೆ ನೂರು ಪಟ್ಟು, ನೂರೊಂದು ಪಟ್ಟು ಅಭ್ಯರ್ಥಿ ಗೆಲ್ತಾರೆ sunil bose.
ನಿನ್ನೆ ತಾನೇ ಒಂದು ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್?
ಇಲ್ಲ, ಮೋದಿಯವರು ಮೈಸೂರು ಬಂದು ಹೋಗಿರ್ತಕ್ಕಂಥ ವಿಚಾರ ಗೊತ್ತಿದೆ, ಪತ್ರಿಕೆಗಳೆಲ್ಲ ನೋಡಿದ್ದೀವಿ. ಮೋದಿಯವರು ಬಂದದ್ರಿಂದ ಇನ್ನೂ ಸ್ವಲ್ಪ ಅಪಾಯ ಜಾಸ್ತಿ ಆಗಿದೆ. ಯಾಕೆಂದರೆ ಮೋದಿಯವರು ಬಂದ ಮೇಲೆ ಮೋದಿಯವ್ರನ್ನ ಕ್ವಶನ್ ಮಾಡ್ತಕ್ಕಂಥ ಅನೇಕ ಪ್ರಶ್ನೆಗಳನ್ನ ಪತ್ರಿಕೆಯಲ್ಲಿ ನೋಡಿದ್ದೀವಿ, ಟಿ ವಿ ಮಾಧ್ಯಮದಲ್ಲಿ ನೋಡಿದ್ವಿ. ಅವ್ರು ಕೊಟ್ಟಂಥ ಆಶ್ವಾಸನೆಗಳು, ಹಿಂದೆ ನಡ್ಕೊಂಡಂಥ ರೀತಿಗಳು, ರೈತರ ಬದುಕನ್ನು ಉತ್ತಮ ಮಾಡ್ತೇವೆ, ವಿದ್ಯಾರ್ಥಿಗಳಿಗೆ ನೌಕರಿನ ದೊರಕಿಸ್ಕೊಡ್ತೇವೆ, ಇಂಡಸ್ಟ್ರೀಸ್ನ ಕೊಡ್ತೇವೆ, ವಿಶೇಷವಾದಂಥ ಸವಲತ್ತನ್ನು ಕೊಡ್ತೇವೆ ಅಂತೇಳಿ ಒತ್ತು ಕೊಟ್ಟು ಮಾತಾಡಿದರು. ಬಟ್ ಈಗ ನೋಡಿದಾಗ ಅಂಥವು ಯಾವ ಸವಲತ್ತುಗಳು ದೊರಕುವಂಥ ಪ್ರಯತ್ನ ಆಗಿಲ್ಲ. ಯುವಕರಿಗಾಗಲಿ, ಮಹಿಳೆಯರಿಗಾಗಲಿ, ಯಾರಿಗೂ ರೈತರಿಗಾಗಲಿ ವಿಶೇಷ ಕಾರ್ಯಕ್ರಮ ನಾವು ಅಳವಡಿಸಿಲ್ಲ ಅನ್ನೋದು ಗೊತ್ತಾಗಿದೆ. ಆದ್ದರಿಂದ ಅವ್ರದ್ದು ಸುಳ್ಳು ಪೊಳ್ಳು ಮಾತುಗಳು, ಓಟನ್ನು ಪಡೆಯೋಕ್ಕೋಸ್ಕರವಾಗಿ ವಿವಿಧ ಭಂಗಿಗಳಲ್ಲಿ ಮಾತನಾಡಿ ಜನರನ್ನ ಮೋಸ ಹೋಗ್ತಾರೆ ಅಂತಕ್ಕಂಥ ವಿಚಾರ ವೇದ್ಯವಾಗಿದೆ. ಅದರ ಬಗ್ಗೆ ಈಗಾಗಲೇ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಪತ್ರಿಕಾ ಹೇಳಿಕೆ ನೀಡಿದ್ದಾರೆ. ಅವರವರು ಏನೇನು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಆಶ್ವಾಸನೆ ಕೊಟ್ಟಿದ್ದರು, ಅದು ಯಾವ್ಯಾವ ರೀತಿಯಲ್ಲಿ ವಿಫಲವಾಗಿದೆ, ಅದನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅನ್ನೋದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಕಾಂಗ್ರೆಸ್ನ ಐದು ಗ್ಯಾರಂಟಿ ತಮಗೆ ಒಂದು ಕೈ ಹಿಡಿಯುತ್ತೆ ಸರ್?
ಖಂಡಿತ ಖಂಡಿತ.
ಕೆಲವು ಕಡೆ ಇದು ಹೋಗ್ತಿಲ್ಲ ಅಂತ ಒಂದು
ಒಂದು ಒಂದು ಹೇಳ್ತೀವಿ. ಈಗ ತಮಗೆ ಗೊತ್ತು, ನಾವು ಕಾರ್ಯಕ್ರಮ ರೂಪ ಮಾಡಿದ್ದೀವಿ, ಅದರ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಅದು ಹಂತ ಹಂತವಾಗಿ ಹೋಗ್ತಾ ಇದೆ. ಈಗಾಗಲೇ ಬಹುಮಟ್ಟಿಗೆ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಹೋಗಿದೆ. ಇನ್ನು ಉಳಿದಂಥ ಒಂದು ಇಪ್ಪತ್ತು ಪರ್ಸೆಂಟು ಕೂಡ ಮುಟ್ಟುತ್ತೆ. ಅದರಲ್ಲೇನು ವಿಫಲತೆ ಕಾಣೋದಿಲ್ಲ, ಸಫಲತೆ ಆಗ್ತದೆ. ಸ್ವಲ್ಪ ವಿಳಂಬ, ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಸ್ವಲ್ಪ ವಿಳಂಬ, ಅಥವಾ ಇದು ಏನು ದಾಖಲಾತಿಗಳನ್ನ ಕೊಡೋದ್ರಲ್ಲಿ ವಿಳಂಬ, ಟೆಕ್ನಿಕಲ್ ದೃಷ್ಟಿಯಿಂದ ಸ್ವಲ್ಪ ತೊಡಕಾಗಿದ್ದಿರ್ಬೋದು. ಮಾನ್ಯ ಮತದಾರರಿಗೆ, ಈ ಕ್ಷೇತ್ರದ ಮತದಾರರಿಗೆ ಹಾಗೂ ತಾಲೂಕಿನ ಎಲ್ಲ ಮತದಾರರಿಗೆ ನಾನು ಹೇಳೋದು ಇಷ್ಟೇ, ಸ್ವಾತಂತ್ರ್ಯವನ್ನು ದೊರಕಿಸ್ಕೊಟ್ಟದ್ದು ಕಾಂಗ್ರೆಸ್ ಪಕ್ಷ, ಬಡವರ ಹಿತದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ.
ಸಂವಿಧಾನವನ್ನು ರೂಪಿಸಿದಂಥದ್ದು ಕಾಂಗ್ರೆಸ್ ಪಕ್ಷ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಫಲವಾಗಿ ಇವತ್ತು ರಿಸರ್ವೇಷನ್ ಎಲ್ಲ ಅಂಗಗಳಲ್ಲೂ ಕೂಡ ರಿಸರ್ವ್ ರಿಸರ್ವೇಷನ್ ಸಿಕ್ಕಿದೆ. ಬಡವರಿಗೆ ಏಳಿಗೆಗಾಗಿ ನೂರಾರು ಕಾರ್ಯಕ್ರಮಗಳನ್ನು ಹಾಕಿದೆ. ಇಪ್ಪತ್ತಂಶದ ಇಂದಿರಾ ಗಾಂಧಿಯವರ ಇಪ್ಪತ್ತಂಶದ ಕಾರ್ಯಕ್ರಮ ಫಲವಾಗಿ ಎಲ್ಲರಿಗೂ ಕೂಡ ಸವಲತ್ತು ಆ ಇಪ್ಪತ್ತಂಶದ ಕಾರ್ಯಕ್ರಮ ಪ್ರಕಾರ ಸಿಕ್ಕಿದೆ. ಈಗಲೂ ಕೂಡ ಆ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡೇ ಹೋಗ್ತಾ ಇದ್ದೀವಿ. ಈ ಕಾರಣದಿಂದ ಮಹಾಜನತೆಯಲ್ಲಿ ನನ್ನ ಕಳಕಳಿಯಿಂದ ಮನವಿ, ಈ ಕಾಂಗ್ರೆಸ್ ಬಿಟ್ಟರೆ ಬೇರೆ ಯಾವುದೇ ಪಕ್ಷದಿಂದ ಸಾರ್ವಜನಿಕವಾಗಿ ಬಡವರಿಗೆ, ಏಳಿಗೆಗೆ, ಅಭಿವೃದ್ಧಿ ಅಥವಾ ಏನು ಈ ಆರ್ಥಿಕವಾಗಿ ಹೀನತೆ ಇರ್ತಕ್ಕಂಥವ್ರನ್ನ ಸಬಲತೆಗೊಳಿಸ್ಲಿಕ್ಕೆ ಅವ್ರಿಗೆ ಬೇರೆ ಯಾವ ಪಕ್ಷದಿಂದ ಸಾಧ್ಯವಿಲ್ಲ. ಅದಾಗಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಅದು ಜನರಿಗೆ ಮನವರಿಕೆ ಆಗಿದೆ. ದಯಮಾಡಿ ನಾನು ಮತದಾರ ಬಂಧುಗಳಲ್ಲಿ, ತಾಲೂಕಿನ ಮತದಾರ ಬಂಧುಗಳಲ್ಲಿ, ಕ್ಷೇತ್ರದ ಮತದಾರ ಬಂಧುಗಳಲ್ಲೂ ಮತ್ತು ರಾಜ್ಯದ ಮತದಾರ ಬಂಧುಗಳಿಗೆ ಕಾಂಗ್ರೆಸ್ ಬಲಪಡಿಸಿ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ ನಿಮ್ಮ ಉದ್ಧಾರ ಕೂಡ ಆಗ್ತದೆ, ರಾಜ್ಯದ ರಾಷ್ಟ್ರದ ಕೂಡ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಬಯಸ್ತೇನೆ.